ನಮಸ್ತೆ ವೀಕ್ಷಕರೇ, ವಿಶಾಲ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ಆ ವೀಕ್ಷಕರೇ, ಈಗ ಒಂದು ಸ್ಪೆಷಲ್ ವಿಡಿಯೋ, ಆ ವಿಚಿತ್ರ ವಿಚಿತ್ರ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅದಕ್ಕೆ ಒಂದು ಎರಡರಿಂದ ಮೂರು ರೀತಿಯ ಪ್ರಶ್ನೆಗಳಿಗೆ ಒಂದೇ ಒಂದು ಎಪಿಸೋಡ್ ಅಲ್ಲಿ ನಿಮಗೆ ಉತ್ತರವನ್ನು ಕೊಡೋಕೆ ನಾನು ರೆಡಿಯಾಗಿದ್ದೇನೆ. ಓಕೆ, ಒಂದು ಮೂರು ಪ್ರಶ್ನೆ ಕೇಳಬೇಕು ಅಂತ ಇವರ ಒಂದು ಕಾತುರತೆಯಿಂದ ಕಾಯ್ತಾ ಇದ್ದಾರೆ ಇವರು. ಸೊ ಇವರು ಕೋಮಲ ಅಂತ ಹೇಳಿ, ಸೊ ಗುಂಜೂರು ಗುಂಜೂರು ವೈಟ್ ಫೀಲ್ಡ್ ಈ ಕಡೆಯಿಂದ ಬಂದಿದ್ದಾರೆ. ಓಕೆನಾ? ನಿಮ್ಮ ನಂಬರ್ ಸ್ವಲ್ಪ ಹೇಳಿ.
Eight one four seven
Eight one four seven eight one four seven eight three nine seven double nine.
eight three eight three nine seven double nine.
ನೋಡಿ, ಇವರು ಕೋಮಲ ಅಂತ ಹೇಳ್ಬಿಟ್ಟು ನಂಬರು ಡಿಸ್ಪ್ಲೇ ಮಾಡಿದ್ದೀನಿ. ಇವರು ಒಬ್ಬ ವಾಸ್ತು ವಾಸ್ತು ಸ್ಪೆಷಲಿಸ್ಟು. ನಿಮ್ಗೆ ಯಾರಾದರೂ ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಏರಿಯಾದಲ್ಲಿ ಒಂದು ಏನಾದ್ರು ಮಿಸ್ಟೇಕ್ಸ್ ಇದ್ದೇ ಇರ್ತವೆ, ಬಂದು ಅವರು ಬಂದು ನಿಮಗೆ ಕಾಂಟ್ಯಾಕ್ಟ್ ಮಾಡಿ ನೀವು ವಾಸ್ತುದಲ್ಲಿ ಏನೇ ಮಿಸ್ಟೇಕ್ಸ್ ಇದ್ರು ಸರಿ ಮಾಡೋದಕ್ಕೆ ಅವರೊಂದು ವ್ಯವಸ್ಥೆ ಮಾಡ್ಕೊಡ್ತಾರೆ. ಕ್ಲಿಯರ್? ಸೊ ಈಗ ಇವರೊಂದು ಪ್ರಶ್ನೆಗಳು, ವೀಕ್ಷಕರು ಕೇಳಿರುವಂತ ಪ್ರಶ್ನೆಗಳನ್ನ ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಓಕೆ, ಅವ್ರಿಗೆ ಉತ್ತರ ಸಿಗ್ಲಿ ಅನ್ನೋ ಒಂದು ಒಂದು ಕ್ಯೂರಿಯಾಸಿಟಿ ಮೇಲೆ. ಓಕೆ, ಮೊದಲನೇ ಪ್ರಶ್ನೆ ಏನು?
ಈ ಕುತ್ತುಗಳು ಅಂತ ತಾವೇ ಹೇಳ್ತಾ ಇದ್ರಿ, ಯಾರು ಹೇಳಿರ್ಲಿಲ್ಲ ಕುತ್ತುಗಳು ಅಂತ.
ಹೌದು,
ಈ ಕಾನ್ಸೆಪ್ಟ್ ಬಂದಿದೆ ವಿಶಾಲ ವಸ್ತು ಕಡೆಯಿಂದಾನೆ. ಅದಕ್ ಮುಂಚೆ ನಾನು ಸುಮಾರು ವಿಡಿಯೋಗಳು ನೋಡಿದೀನಿ, ವಾಸ್ತು ರಿಲೇಟೆಡ್ ಬುಕ್ಸ್ ಓದಿದೀನಿ, ಎಲ್ಲಿ ನನಗೆ ಈ ಪಾಯಿಂಟ್ ಸಿಕ್ಲಿಲ್ಲ. ನೀವ್ ಹೇಗೆ ಕುತ್ತುಗಳು ಇಷ್ಟು ಬ್ಯಾಡ್ ಎಫೆಕ್ಟ್ ಗುಡ್ ಎಫೆಕ್ಟ್ ಕೊಡುತ್ತೆ ಅಂತ ನೀವು ಕನ್ಸಿಡರ್ ಮಾಡಿದ್ರಿ. ಎಕ್ಸ್ಪೆಷಲಿ ಈ ಕುತ್ತುಗಳು ಬಿಸ್ನೆಸ್ ಗೆ ತುಂಬಾ ಒಳ್ಳೇದು ಅಂತ ತಾವ್ ಹೇಳ್ತಾ ಇದ್ದೀರಿ, ಆದ್ರೆ ಸಂಸಾರಿಕ ಜೀವನಕ್ಕೆ ಅದು ಒಳ್ಳೇದಲ್ಲ. ಹೇಗೆ ನೀವು ಇದನ್ನ ಆರಿಸ್ಕೊಂಡ್ರಿ, ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ಕೊಂಡ್ರಿ?
ಕರೆಕ್ಟ್ ಕರೆಕ್ಟ್. ಹಾ, ನೀವು ಒಂದೇನೋ ಪ್ರಶ್ನೆ ಹೇಳಿದ್ರಲ್ಲ, ಕುತ್ತುಗಳು ಯಾವ್ದ್ರಲ್ಲೂ ಕಾಣಿಸಿಲ್ಲ ಅಂತ.
ಹ್ಮ್
ಆದ್ರೆ ಮೊದ್ಲಿಂದಾನು ಕುತ್ತುಗಳು ಇದಾವೆ, ಆ ಹೇಳ್ತಾ ಇದ್ರು ಹೇಳ್ತಾ ಇದ್ರು ಇಲ್ಲ ಅಂತ ಹೇಳಕ್ ಆಗಲ್ಲ.
ಇದಾವೆ, ಬಟ್ ಹೇಳಿರ್ಲಿಲ್ಲ. ಹ್ಮ್ ಯಾ
ಆ ಆದ್ರೆ ವಿಚಾರ ಏನು ಅಂತಂದ್ರೆ, ಈಶಾನ್ಯಕ್ಕೆ ಒಳ್ಳೇದು, ದಕ್ಷಿಣ ಆಗ್ನೇಯ ಒಳ್ಳೇದು, ಪಶ್ಚಿಮ ವಾಯುವ್ಯ ಒಳ್ಳೇದು ಅಂತ ಹೇಳ್ತಾ ಇದ್ರು, ಬೇರೆದೆಲ್ಲ ಕೆಟ್ಟದ್ದು ಅಂತ. ಬಟ್ ಇಲ್ಲಿ ಕನ್ಸಿಡರು ಕುತ್ತಂದ್ರೆ ಕುತ್ತೆ, ಚಾಕು ಯಾವ ಕಡೆಯಿಂದ ಹಾಕಿದ್ರು ಕರೆ ರಕ್ತನೇ ಬರೋದು.
ಚುಚ್ಚು ಚುಚ್ಚುತ್ತೆ,
ಓಕೆ, ನೀರ್ ಬರಲ್ಲ, ನೋವಾಗುತ್ತೆ, ರಕ್ತ ಬರುತ್ತೆ, ಇಷ್ಟೇ ಕಾನ್ಸೆಪ್ಟ್. ಓಕೆ, ಸೊ ಕುತ್ತು ಅಂದ್ರೆ ಕುತ್ತೆ, ಸಂಸಾರಕ್ಕೆ ಕುತ್ತು ಬರುತ್ತೆ, ಮೈಂಡಲ್ಲಿ ಇಟ್ಕೊಳ್ರಿ. ಕರಗುತ್ತದೆ. ಕಣ್ಣು ಕುತ್ತು ಬಂದ್ರು ಅಷ್ಟೇ, ರೋಡ್ ಕುತ್ತು ಬಂದ್ರು ಅಷ್ಟೇ. ಓಕೆ, ಕಣ್ಣು ದೃಷ್ಟಿ ಬಿದ್ದರೆ ಬೆಟ್ಟನೇ ಕರಗ್ತದೆ, ಹಂಗೆ ನಮ್ಮ ಮನೆನೂ ಕರಗುತ್ತದೆ. ದೊಡ್ಡ ದೊಡ್ಡ ಸಂಸಾರಗಳೆಲ್ಲ ಕರಗೋಗ್ಬಿಡ್ತವೆ ಕುತ್ತುಗಳು ಬಂದ್ರೆ. ಈಗ ಗೊತ್ತೈತಲ್ಲ, ಅದೇ ಬಿಸ್ನೆಸ್ ಕರಗ್ತದೆ. ಯಾವ ರೀತಿ? ನಿಮ್ಮಲ್ಲಿ ರೇಷನ್ ಇದೆ ಅಂತ ಇಟ್ಕೊಳ್ರಿ, ಅಂಗಡಿ ಇದೆ ಅಂತ ಇಟ್ಕೊಳ್ರಿ, ಇಲ್ಲ ಏನೋ ಇವತ್ತು ಹೋಟ್ಲಲ್ಲಿ ಬೇಜಾನ್ ಐಟಮ್ಗಳು ಮಾಡಾಕಿರ್ತೀರಿ, ಕುತ್ತು ಬರುತ್ತಾ ನೋಡಿ, ಸಾಯಂಕಾಲದೊಳಗೆ ಕರ್ಗೋಗ್ಬಿಡ್ತದೆ, ಅಂದ್ರೆ ಸೇಲ್ ಆಗ್ಬಿಡ್ತದೆ, ಖಾಲಿ ಆಗ್ಬಿಡ್ತದೆ.
ಖಾಲಿ ಆಗುತ್ತೆ, ಖಾಲಿ ಆಗುತ್ತೆ.
ಅಂದ್ರೆ ಅವಾಗ ಸೇಲ್ ಆಯ್ತು ಅಂತ ಬಿಸ್ನೆಸ್ ಜಾಸ್ತಿ ಆಗ್ತದೆ.
ಹ್ಮ್
ಕುತ್ತು ಬಂದ್ರೆ ಬಿಸ್ನೆಸ್, ಕುತ್ತು ಬಂದ್ರೆ ಸಂಸಾರಕ್ಕೆ ಹಾಳು.
ಹ್ಮ್
ಯಾವುದೇ ರೀತಿಯ ಕುತ್ತು ಒಳ್ಳೇದಲ್ಲ.
ಇಲ್ಲ ನನ್ಗೆ ಬೇಕು ಒಳ್ಳೇದು, ಅನುಭವಿಸ್ರಿ, ನಿಮ್ಮ ಹಣೆ ಬರ, ರೈಟ್?
ಹ್ಮ್ ಅಷ್ಟೇ. ಹ್ಮ್ ಓಕೆ.
ಅಷ್ಟೇ. ನೆಕ್ಸ್ಟ್.
ಗುರುಗಳೇ, ಮೆಟ್ಟಲ್ ವಿಷಯಕ್ಕೆ ಬಂದ್ರೆ ಔಟ್ ಸೈಡ್ ಅಲ್ಲಿ ಆದ್ರೆ ನೀಚ ಸ್ಥಾನದಲ್ಲೇ ಮೆಟ್ಲು ಕೊಡ್ತೀರಾ.
ಹ್ಮ್
ಆದ್ರೆ ಪೆಂಟ್ ಹೌಸ್ ಅಂದ್ರೆ ಡೂಪ್ಲೆಕ್ಸ್ ಮನೆಗಾದ್ರೆ ದಕ್ಷಿಣ ಮತ್ತು ಪಶ್ಚಿಮ ಮಧ್ಯ ಭಾಗದಲ್ಲಿ ಒಳಗಡೆ ಕೊಡ್ತೀರಾ.
ಓಕೆ ಓಕೆ ಅರ್ಥ ಆಯ್ತು.
ಯಾಕೆ?
ಹಾ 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 ಒಳ್ಳೆ ಪಾಯಿಂಟ್.
ಹ್ಮ್
ಯಾಕೆ ಅಂತನಾ?
ಹ್ಮ್
ಹೊರಗಡೆ ಸಿಂಗಲ್, ಹೌದು, ಇವಾಗ ಇಲ್ಲಿದ್ದಾಗ ನೀಚ ಸ್ಥಾನದಲ್ಲೇ ಇರ್ತದೆ, ತುಳಿಬೇಕು ಕಾನ್ಸೆಪ್ಟ್ ಇದೆ.
ನೀಚ ಸ್ಥಾನದಲ್ಲೇ ತುಳು ನೀಚ ಸ್ಥಾನನ ತುಳಿದು ಹೋಗ್ಬೇಕು ಅನ್ನೋಂತ ಒಂದು ಕಾನ್ಸೆಪ್ಟ್.
ಉತ್ತರ ರೋಡಿದ್ದಾಗ ವಾಯು ಮೂಲೆಯಲ್ಲಿ.
ವಾಯುಮೂಲೆ ತುಳಿಬೇಕು, ಓಕೆ. ಬಟ್ ಅದನ್ನ ನೀವು ಒಳಗಡೆ ಇದ್ರೆ, ಮನೆ ಒಳಗಡೆ ಇದ್ರೆ ಪೆಂಟ್ ಹೌಸ್ಗೆ ದಕ್ಷಿಣ ಪಶ್ಚಿಮ ಮಧ್ಯ ಭಾಗದಲ್ಲಿ ಕೊಡ್ತೀರಲ್ವಾ?
ಹಾ ಓಕೆ, ಹೌದು.
ಒಳಗಡೆ ಒಳಗಡೆ ಮೆಟ್ಲಾದ್ರೆ.
ಈಗ ನಿಮ್ಗೆ ರೋಡ್ ಸೌತಿದ್ದಾಗ ದಕ್ಷಿಣ ನೈಋತ್ಯ ಕೊಡ್ತೀನಿ,
ಹ್ಮ್ ಹ್ಮ್ ಔಟ್ ಸೈಡ್.
ರೋಡ್ ಪಶ್ಚಿಮ ಬಂದಾಗ ಪಶ್ಚಿಮ ನೈಋತ್ಯ ಕೊಡ್ತೀನಿ.
ಹ್ಮ್ ಇದು ಹೊರಗಡೆ ಆಯ್ತು.
ಹೌದು.
ಬಟ್ ಒಳಗಡೆ?
ಆದ್ರೆ ಆ ಒಳಗಡೆ ಇದ್ದಾಗ ನೋಡಿ, ಒಳಗಡೆ ಇದ್ದಾಗ ಇಲ್ಲಿ ನಾನು ಉಚ್ಚ ಸ್ಥಾನ ಅಂದ್ರೆ ಇಲ್ಲಿ ಇದು ಬರುತ್ತೆ, ಇದು ಇಲ್ಲಿ ಆರನೇ ಭಾಗದಲ್ಲಿ ಮೇಲೆ ಹೋಗ್ಬೇಕು, ಈ ತರ ಕೊಡ್ತೀವಿ, ಆಯ್ತಲ್ಲ.
ಹ್ಮ್ ಹೌದು ಹೌದು. ಹ್ಮ್
ಇನ್ನೊಂದು ಕಾನ್ಸೆಪ್ಟ್, ಇದೊಂದು ಸೀಕ್ರೆಟ್ ಇದೆ ನೋಡಿ, ಇದು
ಹಾ
ಈ ವಾಯು ಮೂಲೆ ಸ್ಟೇರ್ ಕೇಸ್ ಇದ್ರೆ ಯಾರಿಗೆ ಒಳ್ಳೇದು,
ಹ್ಮ್ ಹ್ಮ್ ಇಲ್ಲಿ ನೀವು ಹೇಳಿದಿರ ಗುರುಗಳೇ, ಇದು ನಮ್ ಗಂಡ್ಮಕ್ಳು ನಮ್ ಮಾತ್ ಕೇಳ್ಬೇಕಂತಂದ್ರೆ ಪೂರ್ವ ಆಗ್ನೇಯದಲ್ಲಿ ಮೆಟ್ಲಿಡಿ, ಹೆಣ್ಮಕ್ಳು ಮಾತ್ ಕೇಳ್ಬೇಕಂದ್ರೆ ಉತ್ತರ ವಾಯುವಿನಲ್ಲಿ ಮೆಟ್ಲಿಡಿ ಅಂತ ಹೇಳಿದ್ರೆ.
ಏನ್ ಮಾಡ್ಬೇಕು ಈಗ? ಏನು ಕರೆಕ್ಟ್, ಒಳ್ಳೆ ಪಾಯಿಂಟ್ ನೋಡಿ. ಇವಾಗ ಇಲ್ಲಿ ಮೆಟ್ಲಿದೆ, ಏನಕ್ಕೆ ಮೆಟ್ಲಿರ್ತೀವಿ?
ಹ್ಮ್ ಹೌದು, ನೀಚ ಸ್ಥಾನ ತುಳಿಬೇಕು.
ತುಳಿಬೇಕು ಅಂದ್ರೆ ಈ ಕೆಟ್ಟ ಬುದ್ಧಿಯನ್ನ ತುಳಿಬೇಕು ಅಂತ.
ಆವಾಗ ಮಕ್ಳು ನಮ್ಮ ಮಾತು ಗಂಡ್ ಮಕ್ಳು ಕೇಳ್ತಾರೆ.
ಇದು ಪೂರ್ವಾಗ್ನಿ ಯಾವುದು? ಗಂಡಸರು.
ಗಂಡ್ ಮಕ್ಳು, ಹೆಣ್ಮಕ್ಳು
ಉತ್ತರ ವಾಯು ಅಂದ್ರೆ ಏನು ಅಂದ್ರೆ ಅದನ್ನ ತುಳಿದ್ರೆ ಅವ್ರ ಕೆಟ್ಟ ಬುದ್ಧಿಯನ್ನ ತುಳಿತೀವಲ್ವಾ?
ನೀಚ ಬುದ್ಧಿಯನ್ನು ತುಳಿದು ಹತ್ತೋದ್ರಿಂದ ಅವರು ಅಹಂ ಅಹಂ ಕಡಿಮೆ ಆಗುತ್ತೆ.
ಎಸ್, ಹೌದು ಹೌದು, ಎಸ್, your correct.
ಆವಾಗ ತಂದೆ ತಾಯಿ ಮಾತ್ ಕೇಳ್ತಾರೆ. ಆ ಕಾರಣಕ್ಕೆ ನೀವ್ ಇಲ್ಲಿ ಕೊಡ್ತೀರಾ ಮೆಟ್ಲು. ಹಾ, ಏನಲ್ಲ
ಅದೇ ಕಾರಣ, ಬೇರೆ ಏನಲ್ಲ. ಅದಕ್ಕೆ ಹೆಣ್ಮಕ್ಳು ವಿಚಾರ, ಬರೀ ಹೆಣ್ಮಕ್ಳು ಇದ್ದಾರೆ, ನಾರ್ತ್ ರೋಡ್ ತಗೊಳ್ರಿ, ರೋಡ್ ತಗೋ, ಹೌದು.
ಉತ್ತರ ವಾಯುವಿನಲ್ಲಿ ಹ ಗಂಡ್ ಮಕ್ಳು ಇಷ್ಟ.
ಆವಾಗ ಇಲ್ಲಿ ಇಲ್ಲಿ ಒಂದು ಸ್ಟೇರ್ ಕೇಸ್ ಇಡಕ್ಕೆ ಅನುಕೂಲ ಆಗ್ತದೆ.
ಹ್ಮ್ ಅದಕ್ಕೆ ನೀವು ಇಷ್ಟು ನಾರ್ತ್ ಸೆಲೆಕ್ಟ್ ಮಾಡೋದು, ಮಕ್ಳನ್ನ ಕೇಳಿ ಯಾವ ಮಕ್ಳಿದ್ದಾರೆ ಅಂತ ಕೇಳಿ.
ಇದೇ ಕಾನ್ಸೆಪ್ಟ್, ಬೇರೆ ಏನಿಲ್ಲ. ಕ್ಲಿಯರ್? ಎಲ್ಲ ಕೇಳ್ತೀನಿ ನಾನು.
ಆ
ನೆಕ್ಸ್ಟ್ ಏನಾರು ಇನ್ನೊಂದೇ ಪ್ರಶ್ನೆ ಏನಾರು ಇದೆಯಾ?
ಆ ಗುರುಗಳೇ ಗುರುಗಳೇ ನಾವು ವಾಸ್ತುನ ವಾಸ್ತು ಕಿಡಕ್ಕೆ ನಮ್ಗೆ ಇದು ಪಂಚಭೂತಗಳ ಗ್ರಹಗಳ ಇಲ್ಲಾಂದ್ರೆ ಕರ್ಮಫಲಗಳ ಅಂತ ನೀವ್ ಹೇಳಿದೀರಾ.
ಹ್ಮ್ ಹೌದು, ಕರ್ಮ ಫಲನೂ ಇರ್ತದೆ.
ಓಕೆ, ಕರ್ಮ ಕರ್ಮಫಲ ಇರುತ್ತೆ ಅಂತ ನೀವ್ ಹೇಳಿದೀರಾ.
ಹೌದು.
ಈಗ ಏರಿಯಾ ವಾಸ್ತು ಅಂತ ಬಂದ್ರೆ ಆ ಏರಿಯಾ ವಾಸ್ತುನ ನೀವ್ ಏನ್ ಅಷ್ಟೊಂದ್ ಇಂಪಾರ್ಟೆಂಟ್ ಆಗಿ ತಗೊಳ್ತೀರಾ?
ಹಾ
ಮತ್ತೆ ಮಳೆ ನೀರು ಯಾಕೆ ನೀ ಉಚ್ಚ ಸ್ಥಾನದಲ್ಲಿ ಹರಿಬೇಕು ಅಂತ ನೀವು ತಗೊಳ್ತೀರಾ? ಎಸ್ಪೆಷಲಿ ಈಶಾನ್ಯ ದಕ್ಷಿಣ ನೈಋತ್ಯಕ್ಕೆ ಯಾಕೆ ಹರಿಬಾರ್ದು ಅಂತ ತಗೊಳ್ತೀರಾ? ಈಗ ಲೇವೆಟ್ ವಿಷಯದಲ್ಲೂ ನೀವು ಹಾಗೆ ತಗೊಳ್ತೀರಾ. ಎಂಟ್ರಿ ಉಚ್ಚ ಸ್ಥಾನದಲ್ಲಿ ಇರೋ ಲೇವೆಟ್ಟೆ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತೀರಾ. ಆ ನೀರ್ ಹರಿಯೋದನ್ನು ನೀವು ಅಬ್ಸರ್ವ್ ಮಾಡ್ತೀರಾ.
ಹಾ ಲೇಔಟ್ ವಿಚಾರ ಹೇಳ್ತೀನಿ ಕೇಳಿ.
ಹ್ಮ್ ಹ್ಮ್ ಹ್ಮ್
ಇದೊಂದು ದೊಡ್ಡ ಲೇಔಟ್, ಸೌತ್ ರೋಡ್ ಇದೆ ಅಂತ ಇಟ್ಕೊಳ್ರಿ. ಅವ್ರೇನ್ ಮಾಡ್ತಾರೆ, ಇಲ್ಲೆಲ್ಲ ದೊಡ್ಡದಾಗಿ ಒಂದು ಆರ್ಚ್ ಮಾಡ್ತಾರೆ, ನೈಋತ್ಯದಲ್ಲಿ ಆರ್ಚ್ ಮಾಡ್ತಾರೆ ನೋಡಿ.
ಹೌದು, ಎಂಟ್ರಿಗೆ ದಕ್ಷಿಣ ದಕ್ಷಿಣ
ಲೇಡಿ ಡಾನ್ಗಳಾಗಿರ್ತಾರೆ ದಕ್ಷಿಣ ನೈಋತ್ಯ. ಲೇಡಿ ಡಾನ್ಗಳ ಮನೆಯಲ್ಲಿ ಅಪ ಎಲ್ಲ ಅಪ್ರಯೋಜಕ ಯಜಮಾನರು ಮನೆಯಲ್ಲಿ.
ಗಂಡಸರು ಫಿಮೇಲ್. ಹ್ಮ್
ಓಕೆ, ಇಲ್ಲಿ ಅದು ಈ ರೀತಿ ನೀಚ ಸ್ಥಾನದಲ್ಲಿ ಇರಬಾರ್ದು.
ಹ್ಮ್
ಇದರಲ್ಲಿ ನೋಡಿ, ಆರ್ಚ್ ಇರೋದು ಈ ತರ ಉಚ್ಚ ಸ್ಥಾನದಲ್ಲಿ ಇರ್ಬೇಕು.
ಉಚ್ಚ ಸ್ಥಾನದಲ್ಲಿ ಎಂಟ್ರಿ ಲೇಔಟ್ಗೆ.
ಎಂಟ್ರಿನ ಉಚ್ಚ ಸ್ಥಾನದಲ್ಲಿ ಇದ್ರೆ ಇದು ಲೇಔಟ್ ಡೆವಲಪ್ಮೆಂಟ್ ಆಗಿರ್ತದೆ.
ಹ್ಮ್
ಇಲ್ಲಿ ಯಾವಾಗ ಇಂಥ ಜಾಗದಲ್ಲಿ ನೈಋತ್ಯದಲ್ಲಿ ಎಂಟ್ರಿ ಆಗಿರ್ತದೆ, ಈ ಈ ಲೇಔಟ್ ಲೇಔಟೇನೆ ಡಿಗ್ರಿಗೆ ಇರಲ್ಲ,
ಹ್ಮ್ ಯಾವ ಲೇಔಟ್ಗೆ ನೀಚ ಸ್ಥಾನದಲ್ಲಿ ಎಂಟ್ರಿ ಇರುತ್ತೆ ಅಲ್ಲಿ ಡಿಗ್ರಿನೇ ಇರಲ್ಲ.
ಡಿಗ್ರಿನೇ ಇರಲ್ಲ. ಯಾವಾಗ ಉಚ್ಚ ಸ್ಥಾನದಲ್ಲಿ ಅವ್ರಿಗೆ ಮೈಂಡ್ ಬಂದಿರುತ್ತೆ ಇಲ್ಲೇ ಗೇಟ್ ಇರಬೇಕು ಅಂತ. ನೋಡಿ ಯಾಕೆ ಬಂದಿರುತ್ತೆ ಅಂದ್ರೆ ಇದು ಡಿಗ್ರಿಗಿರುತ್ತೆ, ಅದಕ್ಕೆ ಅದೇ ಗ್ರಹಗಳೇ ಆ ಪಂಚಭೂತ ಕರ್ಮ ಫಲಗಳೇ ಇಲ್ಲೇ ಇಟ್ಕೊಂಡಿರ್ತದೆ.
ಅವ್ರ ಮೈಂಡ್ ಸೆಟ್ ಮಾಡಿ ಆ ರೀತಿ ಇಲ್ಲೇ ಬರ್ಬೇಕಂತ ಕೊಟ್ಟಿರುತ್ತೆ, ಅದೇ ಮಾಡಿಸ್ಕೊಳ್ಳುತ್ತೆ, ನಾವ್ ಮಾಡಲ್ಲ, ಅದೇ ಮಾಡ್ಕೊಳ್ಳುತ್ತೆ.
ಡುಗಟು ಮಾಡಿಸ್ಕೊಳ್ಳುತ್ತೆ ಮಾಡಿಸ್ಕೊಳ್ಳುತ್ತೆ. ಹೌದು
ಈ ಕಾನ್ಸೆಪ್ಟ್ ಮೇಲೆನೆ ನೀವು ಉಚ್ಚ ನೀಚ ಸ್ಥಾನ ನೋಡಿ ಎಂಟ್ರಿ ಇರೋಂಥದ್ದು ಸೈಟ್ ತಗೊಳ್ಳಿ.
ಹೌದು ಹೌದು.
ಪ್ಲಸ್ ನೀರ್ ಹರಿಯೋದು ನೀವು ನೋಡ್ತೀರಾ ಆ ಲೇಔಟ್ ಅಲ್ಲಿ.
ಯಾಕಂದ್ರೆ ಫಸ್ಟ್ ಸೆಲೆಕ್ಟ್ ಮಾಡ್ಕೋವಾಗ ಎಂಟ್ರಿ ಎಲ್ಲಿದೆ ಅಂತ ನೋಡ್ಬಿಟ್ರೆ ಇದು ಡಿಗ್ರಿ ಚೆನ್ನಾಗಿದೆ ಅಂತ ಫಸ್ಟ್ ಮೊದಲನೇ ಮೆಟ್ಲಲ್ಲೇ ಗೊತ್ತಾಗ್ಬಿಡ್ತದೆ, ಬಂದ್ಬಿಡ್ತದೆ.
ಹೌದು, one fifty percent one fifty percent confident.
ಅವಾಗ ಇಲ್ಲಿ ಸಿಗುತ್ತೆ ಸೈಟು ಅಂತ.
ಹ್ಮ್ ಅಂದ್ರೆ ಇಲ್ಲಿ ಸೈಟು ಸಿಗುತ್ತೆ, ಮತ್ತೆ ಇಲ್ಲಿ ತಗೊಂಡ್ರೆ ನಾವು ಒಂದು ಅಭಿವೃದ್ಧಿ ಆಗ್ಬಹುದು ಅನ್ನೋ ಒಂದು ಕಾನ್ಸೆಪ್ಟ್.
ಇದೊಂದು ನಾನು ಹೇಳಬಲ್ಲೆ. ಹೌದು, ಇನ್ನೊಂದು ಹೌದು, ಈ ಇನ್ನೊಂದು ಇಲ್ಲಿ ದಕ್ಷಿಣ ಅಗ್ನಿಮೂಲೆಗೆ ಎಂಟ್ರಿ ಆಗಿರ್ತದೆ ಅಂದಾಗ ಈ ಲೇಔಟು ಹೆಣ್ಣು ಹೆಸರಲ್ಲೇ ಇರ್ತದೆ.
ಮತ್ತೆ ನೀರು, ಹೌದು, ಹೆಣ್ಣು ಮಕ್ಕಳ ಹೆಸರಿರುತ್ತೆ
ಅಂದ್ರೆ ಇದು ಅಗ್ನಿಮೂಲೆಗೆ ನೀರು ಆಗಿರ್ತದೆ, ಇಲ್ಲ ದಕ್ಷಿಣಕ್ಕೆ ನೀರಾಗಿರ್ತದೆ ಅಂತ ಅರ್ಥ.
ನೀರ.
ಅಂದ್ರೆ ಅದು ಕಾನ್ಸೆಪ್ಟ್ ಆಗುತ್ತೆ.
ಹ್ಮ್
ನಾವು ಅದಕ್ಕೆ ಏನ್ ಮಾಡ್ತೀವಿ, ಪೂರ್ವ ರೋಡ್ ಇದ್ದಾಗ ಇಲ್ಲೆಲ್ಲಾರು ಎಂಟ್ರಿ ಇರೋದು ಆರ್ಚ್ ಮಾಡಿರ್ತಾರೆ ಇಲ್ಲಿ, ಅಥವಾ ಉತ್ತರ ರೋಡ್ ಇದ್ದಾಗ ಇಲ್ಲೆಲ್ಲಾರು ಆರ್ಚ್ ಮಾಡಿರ್ತಾರೆ.
ಹ್ಮ್ ಹ್ಮ್ ಗಂಡ್ಸರು ಹ್ಮ್
ಇದು ತುಂಬಾ ಉತ್ತಮ. ಏನಕ್ಕೆ ತಗೊಂತಂದ್ರೆ ಮಳೆ ನೀರೆಲ್ಲ ಈಗ ಹೋಗ್ತದೆ, ಈಶಾನ್ಯಕ್ಕೆ ಹೋಗ್ತದೆ.
ಈಶ್ ಹ್ಮ್
ಅದಕ್ಕೋಸ್ಕರ ಬೇರೆ ಏನಿಲ್ಲ. ಮಳೆ ನೀರು ಈ ಕಡೆ ಬಂದಾಗ ಪರ್ಮನೆಂಟ್ ಆಗಿ ಇವರು ವಂಶ ಬೆಳೀತದೆ ಅಂತ.
ಅಭಿವೃದ್ಧಿ ಆಗ್ತಾ ಹೋಗ್ತಾ ಇರ್ತಾರೆ, ವಂಶ ಬೆಳೆಯುತ್ತೆ.
ವಂಶ ಬೆಳೆಯೋದಕ್ಕೋಸ್ಕರ ಬೇರೆ ಏನು ಅಲ್ಲ, ಒಳ್ಳೆ ಹೆಸರು ಕೀರ್ತಿ ವಂಶ ಎಲ್ಲ ಬೆಳೀತಾರೆ.
ಹ್ಮ್
ಇಂಥ ಜಾಗದಲ್ಲಿ ಬೇರೆ ಕಡೆಯಿಂದ ಬಂದಂತ ವ್ಯಕ್ತಿಗಳು ತುಂಬಾ ಅಭಿವೃದ್ಧಿ ಆಗ್ತಾರೆ, ಇದು ಗ್ಯಾರಂಟಿ.
ಅಭಿವೃದ್ಧಿ ಆಗ್ತಾರೆ.
ಇಲ್ಲಿರೋರು ಅಭಿವೃದ್ಧಿ ಆಗಲ್ಲ. ಕಾರಣ ಏನು ಅಂತಂದ್ರೆ ನಮ್ಮ ಅಪ್ಪಂದೈತೆ, ನಮ್ಮ ತಾತಂದೈತೆ, ಏ ಒಂದು ಗುಂಟೆ ಮಾರ್ಲಾ, ಏ ಒಂದು ಗುಂಟೆ ಮಾರ್ಲಾ, ಒಂದು ಒಂದು ಸೈಟ್ ಮಾರ್ಬಿಟ್ಟು ತಿಂತೀನಿ, ಏನ್ ನಾನ್ ದುಡಿಯೋದು, ನಮ್ ತಾತಂದ ಹತ್ತು ಎಕರೆ ಐತೆ, ಇಪ್ಪತ್ತು ಎಕರೆ ಐತೆ, ನಾನೇನ್ ದುಡಿಬೇಕು
ತಾತಂದ ಹ್ಮ್ ಕೆಲ್ಸಕ್ಕೆ ಹೋಗೋದು, ನಾ ನಾನ್ ತಿಂದೆ ಬೇರೆಯವ್ರಿಗೆ ಇಟ್ಟು ಹೋಗೋದೇನೋ, ನಾನ್ ತಿಂದು ಉಳ್ದಿದ್ದು ಅವ್ರು ತಿನ್ಲಿ
ಆ ಅಂತ ಮೈಂಡ್ ಬರುತ್ತೆ. ಅದಕ್ಕೋಸ್ಕರ ಬೇರೆ ಕಡೆಯಿಂದ ಬಂದು ಇಂಥ ಲೇಔಟ್ಗಳಲ್ಲಿ ಬೇರೆ ಸೈಟ್ ತಗೊಂಡ್ರೆ, ಇಂಥ ರೋಡ್ ಇದ್ದು ಈ ರೀತಿ ತಗೊಂಡ್ರೆ ಉತ್ತಮ. ಆದ್ರೆ ಇಂಥದ್ದು ಏನ್ ಮಾಡೋದು, ಇದೆ ಯಂಗ್ಸ್ಟರ್ಸ್ ಅಲ್ಲಿ ಮಾಡಿ ಸೈಟ್ ನ ಉತ್ತಮ.
ಹ್ಮ್
ಯಂಗ್ಸ್ಟರ್ಸ್ ಅಲ್ಲಿ ಮಾಡಿ ತಪ್ಪೇನೈತೆ, ನೀವು ಅಭಿವೃದ್ಧಿ ಆಗ್ತೀರಾ, ಅವ್ರ ಕಂಟ್ರೋಲ್ ಅಲ್ಲಿ ಅಭಿವೃದ್ಧಿ ಆಗ್ತೀರಾ ಅಷ್ಟೇ, ರೈಟ್?
ಗುರು ಗುರುಗಳೇ ನಮ್ಮೂರಲ್ಲಿ ಇದೆ ಸೇಮ್ ಇದೆ ಕಾನ್ಸೆಪ್ಟ್, ಬಟ್ ಎಂಟ್ರಿ ಬಂದ್ಬಿಟ್ಟು ಇಲ್ಲಿದೆ ಗುರುಗಳೇ. ಇದು ಪಶ್ಚಿಮ ನೈಋತ್ಯದಲ್ಲಿ ಎಂಟ್ರಿ ಇದೆ, ನೀರ್ ಮಾತ್ರ ಈಶಾನ್ಯಕ್ಕೆ ಇರುತ್ತೆ.
ಪಶ್ಚಿಮ ನೈಋತ್ಯ
ಬಟ್ ಜಾಸ್ತಿ ಇಲ್ಲಿ ಮಳೆ ಇಳಿಸಿದ್ದಾರೆ ಗುರುಗಳೇ ಇಲ್ಲಿ ಆ ಲೇಔಟ್ ಅಲ್ಲಿ.
ಆದ್ರೂ ಸಹ, ಆದ್ರೆ ಹೇಳ್ತೀನಿ ಕೇಳಿ, ಈ ಬರೀ ಇದು ಏನದೇನದು ಆ ಆ ಜಾಸ್ತಿ ನಡೀತದೆ.
ಹ್ಮ್ ಹ್ಮ್ ಇಲ್ಲಿಗಲ್ ಆ ಅಂದ್ರೆ ಸರ್
ಇದು ಬರೀ ಇವರು ಈ ಬರೀ ಇದೇನೆ ಅಂದ್ರೆ ಈ ಈ ತರ.
ಹ್ಮ್
ಮತ್ತೆ ಇಲ್ಲಿ ಇಲ್ಲಿ ಕೂಡ ಡೋರ್ ಇದ್ರು ಎಂಟ್ರಿ ಇದ್ರು ಇದ್ರಲ್ಲಿ ಬರೀ ಹಂಡ್ರೆಡ್ ಪರ್ಸೆಂಟ್ ನಡೀತವೆ ಇವು.
ಹ್ಮ್ ಇಲ್ಲಿಗಲ್ ಆಕ್ಟಿವಿಟೀಸ್ ಅದೇ.
ಎಂಟ್ರಿ ಇರ್ಲೇಬಾರ್ದು ಇದು.
ಹ್ಮ್ ಹ್ಮ್
ಈ ಎಂಟ್ರಿ ಇದ್ರೆ ಬರೀ ನಡೀತದೆ ಅದೇನೆ. ಈ ಒಳಗಡೆ ಬಾರ್ಗಳು, ಎಣ್ಣೆಗಳು ಹೊಡ್ಕೊಂಡ್ ಬರೋದು, ಇನ್ನೊಬ್ರು ಇನ್ನೊಬ್ರು ಕಮ್ಯುನಿಕೇಟ್ ಮಾಡೋದು, ಬೇರೆ ಬೇರೆ ಅನ್ಯ ಧರ್ಮೀಯರನ್ನ ಕನೆಕ್ಟ್ ಮಾಡ್ಕೊಳ್ಳೋದು, ಅವ್ರವ್ರ ಧರ್ಮೀಯರ ಬೇರೆ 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 ಬಂದು ಎಲ್ಲ ಮಿಕ್ಸೆಡ್ ಆಗ್ಬಿಟ್ಟಿರ್ತದೆ.
ಹ್ಮ್
ಅಂದ್ರೆ ಒಂದೇ ಧರ್ಮ ಇರಲ್ಲ ಇಲ್ಲಿ.
ಚೌಚ ಬತ್ತಾಗ್ಬಿಟ್ಟಿರುತ್ತೆ.
ಅತ್ತ ಚೋಚಪಾತ ಧರ್ಮಗಳಾಗ್ಬಿಟ್ಟು ಎಲ್ಲ ಅಡ್ಜಸ್ಟ್ಮೆಂಟ್ ಆಗ್ಬಿಟ್ಟಿರ್ತವೆ. ಅದೇನ್ ಹೇಳಿದ್ರಲ್ಲ ನೀವು, ಅದ ಇಲ್ಲಿಗಲ್ ಜಾಸ್ತಿ ನಡೀತವೆ, ಜಾಸ್ತಿ ನಡೀತವೆ.
ಆ ಅಫೇರ್ಸ್ ಈ ರೀತಿ ಎಂಟ್ರೆನ್ಸ್ ಇದ್ರೆ ಇಲ್ಲಿಗಲ್ ಅಫೇರ್ ಅಂದ್ರೆ ಇಬ್ರಿಗೂ ಇರುತ್ತೆ, ಮೇಲ್ ಹೆಣ್ಣು ಮತ್ತೆ ಗಂಡಲ್ಲಿ ಇಬ್ರಲ್ಲೂ ಇರುತ್ತೆ.
ಹೌದು, ಒಂದು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಈ ತರ ಇದ್ದಾಗ.
ಹ್ಮ್
ಅವಾಗ ಇವರು ಡಿ ಎನ್ ಎ ಚೆಕ್ ಮಾಡಿಸ್ಕೊಬೇಕು ಮಕ್ಕಳು, ನಾನು ಯಾವ ಇದು ಅಂತ ಅಂತ ಒಂದು ಕೆಲಸಗಳು ನಡೀತವೆ ಇಲ್ಲಿ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಇವೆಲ್ಲಾನು ಲೇಔಟ್ ಸೆಲೆಕ್ಷನ್ ಇದೆಯಲ್ಲ, ಅದು ವೆರಿ ವೆರಿ ಇಂಪಾರ್ಟೆಂಟ್.
ಹ್ಮ್ ತುಂಬಾ ಮುಖ್ಯ.
ಕ್ಲಿಯರ್? ಇನ್ನ
ಅದು ನೀವೇ ತಂದಿದ್ದು ಗುರುಗಳೇ ಫಸ್ಟ್ ಕಾನ್ಸೆಪ್ಟ್, ಇನ್ ಯಾರು ತಂದಿರ್ಲಿಲ್ಲ ಅದನ್ನ
ಮಾಡ್ಬೇಕು. ಯಾಕಂದ್ರೆ ಒಂದು ಸಲ ಸೈಟ್ ತಗೊಳ್ಳೋದು ಒಂದ್ಸಲ, ಬಂಡವಾಳ ಹಾಕೋದು ಒಂದ್ಸಲ, ಮನೆ ಕಟ್ಟೋ ಆಸೆ ಅನ್ನೋದು ಇರ್ತದೆ, ಅದನ್ನು ಕೂಡ ನಾವು ಆ, ಅದು ಈಡೇರಿಸ್ಕೋಬೇಕಲ್ವಾ?
ಲೈಫ್ ಅಲ್ಲಿ. ಹ್ಮ್ ಹ್ಮ್ ಹೌದು.
ಎಲ್ಲರಿಗೂ ಮನೆ ಕಟ್ಟೋ ಆಸೆ ಇರುತ್ತೆ, ಅದನ್ನ ಸೆಲೆಕ್ಷನ್ ವೆರಿ ಇಂಪಾರ್ಟೆಂಟ್. ಅರ್ಥ ಆಯ್ತಲ್ಲ?
ಹಾ, ಈ ಈ ಸೆಲೆಕ್ಷನ್ ಮಧ್ಯೆ ನೀವು ಸಪೋಸ್ ಈಗ ನಾವ್ ಒಂದ್ ಸೈಟ್ ತಗೊಂಡ್ರಿ, ಎಂಟ್ರೆನ್ಸ್ ಉಚ್ಚ ಸ್ಥಾನದಲ್ಲಿ ಇತ್ತು, ನೀರು ಪೂರ್ವ ಮತ್ತೆ ಈಶಾನ್ಯಕ್ಕೆ ಹರಿತು, ಓಕೆ.
ಹಾ, ಆಯ್ತು,
ಆ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಆ ಸೈಟ್ ನ ಶುದ್ಧೀಕರಣ ಅಂತ ಒಂದು ಕಾನ್ಸೆಪ್ಟ್ ಮಾಡಿದ್ರಿ ನೀವು. ಈ ಸು ಶುದ್ಧೀಕರಣ ಕಾನ್ಸೆಪ್ಟ್ ನಿಮ್ಗೆ ಹೇಗೆ ಬಂತು?
ಕರೆಕ್ಟ್.
ಯಾಕೆ ನೀವು ಅಲ್ಲಿರಂತ ಒಂದು ಯಾವ್ದು ಪಂಚಭೂತಗಳನ್ನ ಅಲ್ಲಿ ಶುದ್ಧೀಕರಣ ನೀವು ಬಳಸ್ತಾ ಇದ್ದೀರಾ?
ಈಗ ಐದು ಐಟಮ್ಗಳು ನಾನು ಕೊಟ್ಟೆ. ಏನ್ ಕೊಟ್ಟೆ?
ಅರಿಶಿನ, ಗೋಮೂತ್ರ, ಸಗಣಿ, ಕಲ್ಲುಪ್ಪು, ಆ ಅದ್ರ ಜೊತೆಲಿ ಗಂಜಲ, ಸಗಣಿ, ಹಾ ಇದು ಎಳ್ಳು, ಬಿಳಿ ಸಾಸಿವೆ, ಸಾರಿ.
ಅರ್ಶಿನ, ಗೋಮೂತ್ರ, ಸಗಣಿ, ಹೌದು, ಹೌದು, ಓಕೆನಾ? ಓಕೆ, ಅದು ಮತ್ತೆ ಬಿಳಿ ಸಾಸಿವೆ, ಬಿಳಿ ಸಾಸಿವೆ ಇಷ್ಟು ಕೊಟ್ಟೆ.
ಹ ಹೌದು ಹೌದು, ಆಂಟಿಬಯೋಟಿಕ್ ಅದು.
ಎಲ್ಲ ಆಂಟಿಬಯೋಟಿಕ್ ಗೊತ್ತಾ? ಸೊ ಯಾಕೆಂತಂದ್ರೆ ಕೆಳಗಡೆ ಭೂಮಿ ಒಳಗಡೆ ಇರುವಂತಹದ್ದು ಏನೋ, ಹೌದು, ಅದರಲ್ಲಿರೋ ನೆಗೆಟಿವ್ನ ಹೊರಗಾಕೋದಿಕ್ಕೆ ಎಷ್ಟೋ ಜಾಗದಲ್ಲಿ ಬಿಳಿ ಸಾಸಿವೆ ನಾನು ಹಾಕಿದ ಮೇಲೆ ಒಂದ್ ಜಾಗ ಹೆಣ ಸಿಕ್ಕಿದೆ, ಮೂರ್ನಾಲ್ಕು ಜಾಗದಲ್ಲಿ ಚಿಕ್ಕ ಚಿಕ್ಕ ನಿಧಿಗಳು ಸಿಕ್ಕಿದಾವೆ.
ವೈರಸ್ ನೆಕ್ ಮುಳು. ಹ್ಮ್ ಹ್ಮ್ ಹ್ಮ್
ಬದುಕೊಳ್ಳಿ ಬಿಡಿ, ನಿಧಿಗಳು ಸಿಕ್ಕದೆ.
ಯಾರೋ ಚೆನ್ನಾಗಿರ್ಲಿ
ಹೌದು, ಅದ್ರ ಮೇಲೆ ಕಟ್ಟಿದ್ರೆ ಏನ್ರಿ ಗತಿ?
ಇವರು ಅಭಿವೃದ್ಧಿ.
ಬೋ ಎರಡ್ ಮೂರ್ ಜಾಗದಲ್ಲಿ ಬೋರ್ವೆಲ್ ಒಳಗಡೆ ಸಿಕ್ಕೈತೆ, ಅವೆಲ್ಲ ನೆಗೆಟಿವ್ ಅಲ್ವಾ?
ಹಾ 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 ಕಷ್ಟ
ಏನ್ರಿ ಗತಿ? ಸೊ ಈ ರೀತಿಯ ಒಂದು ವ್ಯವಸ್ಥೆ ಇರೋದ್ರಿಂದ, ಮತ್ತೆ ಇದು ನಾವು ಆ ಆ ಕಾಲದಲ್ಲಿ ಇದು ಸಿಕ್ತಿತ್ತು, ಏನಂದ್ರೆ ಅಕ್ಕಿ ಗೋ ಅಕ್ಕಿ ಭತ್ತ ಎಲ್ಲ ಹಾಕೋದಿಕ್ಕೆ ಅಗೆವುಗಳು ಅವು ಸಿಕ್ಕವೆ.
ಕಾನ್ಸೆಪ್ಟ್. ಅಂದ್ರೆ ಅಗೆವುಗಳು ಅಂತಿದ್ರು ನಾವು ಚಿಕ್ಕ ಹುಡುಗರು, ಅಗೆವುಗಳು ಅಂತ.
ಅಂತ ಜಾಗದಲ್ಲೂ ಕೂಡ ಬಿಳಿ ಸಾಸಿವೆ ಮೊಳಕೆ ಬರಲ್ಲ.
ಮೇಲ್ ಮೇಲ್ಗಡೆ ಚಪ್ಪಟಿ ಎತ್ತಾ ಇದ್ರು, ಕೆಳಗಡೆ ಹಾಗೆ ರಾಗಿಗಳಕ್ಕಿ ರಾಗಿ ಭತ್ತ ಇರ್ತಿತ್ತು ಆಗ,
ಹೌದು, ಅವು ಸಿಕ್ಕವೆ. ಹ್ಮ್, ಎಲ್ಲ ಅವೆಲ್ಲ ಮೊಳಕೆಗಳು ಬಂದ್ಬಿಟ್ಟು ಓ ಆತರ ಹೊಗೆ ಬರ್ತಾ ಇತ್ತು, ಅದು ಕೂಡ ಹೌದು, ಆತರ ಎಲ್ಲ ಸಿಕ್ಕವೆ.
ಒಳಗಡೆ ಎಲ್ಲ ಕೊಳತೋಗಿರುತ್ತೆ. ಹೌದು, ಬಿಸಿಗೆ. ಹೌದು. ಹ್ಮ್ ಹ್ಮ್
ಅದ್ರ ಮೇಲೆ ಹೆಂಗ್ರಿ ಮನೆ ಕಟ್ತೀರಾ? ಜೀವನ ಹೆಂಗ್ ಮಾಡಕ್ಕಾಯ್ತದೆ? ಇದೆಲ್ಲ ಚೆಕ್ ಮಾಡೋದು ಏನು, ಅದನ್ನ ಅದಕ್ಕೆ ಹೇಳ್ತಾ ಇರೋದು, ಇದನ್ನೆಲ್ಲಾನು ಶುದ್ಧೀಕರಣ ಮಾಡೋದು. ಇದು ಆಗಿನ ಕಾಲದಲ್ಲಿ ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಇತ್ತಿತ್ತು ಅದು. ಅದಕ್ಕೆ ಅವ್ರು ಹೌದು, ಅದನ್ನೆಲ್ಲ ಹಸುಗಳು ಕಟ್ಟಾಕ್ಬಿಡ್ತಿದ್ರಲ್ಲ ಆರ್ ತಿಂಗಳು ಮೊದ್ಲೇ, ಶುದ್ಧ
ಶುದ್ಧೀಕರಣ. ಆ ಆ ಅವಾಗ ಗಂಜಲ ಮತ್ತೆ ಸಗಣಿ ಬೀಳ್ತೈತೆ, ನೆಗೆಟಿವ್ ಎಲ್ಲ ಹೊಟ್ಟೋಗಿರ್ತೈತೆ.
ಇರ್ತಾ ಇರ್ಲಿಲ್ಲ ಅವಾಗ.
ಮತ್ತೆ ಒಂದು ಮೂರ್ ಅಡಿ ಇಲ್ಲ ನಾಲ್ಕು ಅಡಿ ಮಣ್ಣು ತೆಗಿಯಕ್ ಹೇಳ್ತಾ ಇದ್ರು.
ಹೌದು, ಯಾಕಂದ್ರೆ ತಳದಿ ಗಟ್ಟಿ ಮಾಡೋಕಂದ್ಬಿಟ್ಟು ಮಾಡ್ತಾ ಇದ್ರು.
ಹೌದು, ಹುಸಿ ಮಣ್ಣೆಲ್ಲ ಹೊರಗಡೆ ಬರ್ಲಿ, ಮೂಳೆ
ಹೌದು, ಅದೇ ಅದೇ ಪದ್ಧತಿಯನ್ನ ಇವಾಗ ಮಾಡ್ಕೊಳ್ರಿ.
ಅಂತ ಶುದ್ಧೀಕರಣ ಅಂತ ನೀವು ಈ ಕಾನ್ಸೆಪ್ಟ್ ತಂದಿದ್ದೀರ.
ಖಂಡಿತ ಈ ಕಾನ್ಸೆಪ್ಟ್ ನಾನು ತಂದಿದ್ದು ಇಡೀ ಭಾರತ ದೇಶದಲ್ಲಿ ನಾನು ಒಬ್ಬನೇ ತಂದಿದ್ದು ತಂದಿದ್ದೀನಿ.
ನೀವು ನೀವೊಬ್ರೇ ತಂದಿರೋದು,
ಎಲ್ಲರೂ ಇವಾಗ ಮಾಡ್ತಾ ಇದ್ದಾರೆ. ನನಗೂ ಸುಮಾರು ವಿಡಿಯೋಗಳು ಬಂದವೆ, ಬೇರೆ ಬೇರೆ ವಿಡಿಯೋಗಳಲ್ಲಿ ಬೇರೆ ಬೇರೆ ವಾಸ್ತು ಪಂಡಿತರು ಕೂಡ ಅದನ್ನ ಫಾಲೋ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ. ಹೌದು, ಬಳಸ್
ಅವ್ರಿಗೆ ನನ್ನ ತುಂಬಾ ಹೃದಯದಿಂದ ಧನ್ಯವಾದಗಳನ್ನ ಹೇಳ್ತೀನಿ.
ಈ ಮೂಲಕ ಆಗ್ಲಿ ಒಂದ್ ಬೇರೆಯವ್ರಿಗೆ ಹೆಲ್ಪ್ ಆಗ್ಲಿ.
ಯಾಕೆ ಗೊತ್ತಾ? ಹೌದು, ಅವ್ರ ಮುಖಾಂತರನೂ ಕೂಡ ಜನಗಳಿಗೆ ಹೆಲ್ಪ್ ಆಗ್ತಾ ಇರೋದ್ರಿಂದ ಅವರು ನನ್ನ ಮನಸಾರೆ ನನಗೆ ಅವ್ರಿಗೆ ತುಂಬಾ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಕಾರಣ ಫಾಲೋ ಮಾಡ್ತಾ ಇರೋದು ಅಂತ ನನ್ನ ಹೆಮ್ಮೆ ಇದಲ್ಲ, ನನ್ನ ಜಂಬ ಇಲ್ಲ. ಅವರು ಕೂಡ ನಾಲ್ಕು ಜನಕ್ಕೆ ಹೇಳ್ತಾ ಇದ್ದಾರಲ್ವಾ, ಅದಕ್ಕೆ ನಾನು ಅವ್ರಿಗೊಂದು ಸಲ್ಯೂಟ್ ಮಾಡ್ತಾ ಇದ್ದೀನಿ. ಎಲ್ಲಾ ವಿಡಿಯೋಗಳು ಫಾಲೋ ಮಾಡಿ, ಎಲ್ಲಾ ವಿಡಿಯೋಗಳು ಕಾಪಿ ರೈಟ್, ನನ್ನ ಎಲ್ಲಾ ವಿಡಿಯೋಗಳು ಕಾಪಿ ರೈಟ್ ಮಾಡಿ, ಆಯ್ತಲ್ಲ? ಆದ್ರೆ ಜನಗಳಿಗೆ ಪರಿಚಯ ಮಾಡ್ಕೊಳ್ಳಿ, ರಾಂಗ್ ವೇನಲ್ಲಿ ದಯವಿಟ್ಟು ಬೇಡ, ನಮ್ಮ ಮರ್ಯಾದೆಯನ್ನ ಹಾಳು ಮಾಡಕ್ ಹೋಗಬೇಡಿ, ಅಷ್ಟೇ ನಾನು ಹೇಳುದು. ಓಕೆ, ಇನ್ನು ಏನಾದ್ರು ಪ್ರಶ್ನೆ ಇದೆಯಾ?
ಇವತ್ತಿಗೆ ಇಷ್ಟು ಗುರುಗಳೇ, ಮತ್ತೆ ಇದ್ರೆ ಮತ್ತೆ ನಾನು ನಿಮ್ಗೆ ಕೇಳ್ತೀನಿ.
ಓಕೆ ಓಕೆ, ಒಳ್ಳೇದಾಗ್ಲಿ ವೀಕ್ಷಕರೇ. ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸ್ಟ್ರೈಟ್ ಆಗಿ ಕೊಟ್ಟಿದ್ದೀನಿ. ಓಕೆ, ಮಧ್ಯದಲ್ಲಿ ಏನಾದ್ರು ರಾಂಗ್ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಓಕೆ, ಈ ವಿಡಿಯೋ ಓಕೆ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಎಲ್ಲಾರ್ಗು ಶೇರ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡ್ತಾ ಇಲ್ಲ, ದಯವಿಟ್ಟು ಬೆಲ್ಲೈಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿ ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ನಮಸ್ಕಾರ.
ನಮಸ್ಕಾರ.